ನಮಸ್ಕಾರ, ಇದು Bee Bharath. ಸುಮಾರು ಜನ ನೀವು ಕಮೆಂಟ್ ಹಾಕ್ತಾ ಇದ್ರಿ, ಜೇನು ತೆಗೆಯುವುದು ಹೇಗೆ ಮತ್ತು ಜೇನಿನ ಜೇನು ಸೀಸನ್ನ ಕೊನೆಯ ಕ್ಷಣದಲ್ಲಿ ನಾವು ಪೆಟ್ಟಿಗೆ ನಿರ್ವಹಣೆ ಹೇಗೆ ಮಾಡಬೇಕು ಅಂತ ನೀವೆಲ್ಲ ಕೇಳ್ತಾ ಇದ್ರಿ. ಅದನ್ನು ಇವತ್ತು ಮಧುಮಿತ್ರ ಮನಮೋಹನ್ ಅವರಲ್ಲಿ ನಾವು ತಿಳ್ಕೊಳ್ಳುವ ಅಂತ ನಾನು ಬಂದಿದ್ದೇನೆ. ಒಂದಿಷ್ಟು ಮಾಹಿತಿಯನ್ನು ಮನಮೋಹನ್ ಅವರು ನಮಗೆ ಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಜೇನು ತೆಗೆಯೋದು ಅದರಲ್ಲೂ ನಾವು ಒಂದು ಸೂಪರ್ ಇದ್ದರೆ ಒಂದು ಸೂಪರ್, ಎರಡು ಸೂಪರ್ ಎರಡು ಸೂಪರ್, ಅದರಲ್ಲಿ ಸೀಲ್ ಆಗಿರ್ತದೆ. ಪಕ್ವವಾದ ಜೇನನ್ನು ಅದು ತುಂಬಿಸಿ ಅದರಲ್ಲಿ ನೀರಿನ ಅಂಶವನ್ನೆಲ್ಲ ತೆಗೆದು ಅದನ್ನು ಒಂದು ಸೀಲ್ ಮಾಡಿರ್ತದೆ. ಆ ಸೀಲನ್ನು ಸೀಲಾದ ಪೆಟ್ಟಿಗೆಯಿಂದ ನಾವು ಜೇನು ತೆಗೆದು ಸ್ವಲ್ಪ ಹೊಗೆ ಹಾಕಬೇಕಾಗ್ತದೆ. ಬಾಯಲ್ಲಿ ಊದುವಾಗಿಲ್ಲ, ನಾವು ಸ್ವಲ್ಪ ಹೊಗೆ ಹಾಕುವಾಗ ನೊಣಗಳೆಲ್ಲ ಕೆಳಗೆ ಹೋಗ್ತದೆ. ಆಗ ಅದನ್ನು ನಾವು ಒಂದೊಂದೇ ಏರಿ ಏರಿಯನ್ನು ತೆಗೆದು ತೆಗೆಯೋದು, ಮತ್ತು ಅದರ ಕ್ಯಾಪ್ ತೆಗೆದು ಮಿಷಿನಲ್ಲಿ ಇಟ್ಟು ತಿರುಗಿಸೋದು. ಆಗ ನಮಗೆ ಜೇನು ಮಾತ್ರ ಹೊರಗೆ ಬರ್ತದೆ. ಅದು ತಿರುಗಿಸುವ ಕ್ರಮ ಕೂಡ ಹಾಗೆ, ಫಾಸ್ಟ್ ತಿರುಗಿಸಿದರೆ ಏರಿ ಕಟ್ಟಾಗ್ತದೆ, ಹಾಗೆ ಸ್ಮೂತ್ ಇರ್ತದೆ. ಈ ಜೇನು ಜಾಸ್ತಿ ಸಿಗುವ ಟೈಮಲ್ಲಿ ಅದು ಏರಿ ಕೂಡ ಸ್ಮೂತ್ ಇರ್ತದೆ. ಜೇನು ಕಡಿಮೆ ಆಗುವಾಗ ಏರಿ ದಪ್ಪ ಆಗ್ತಾ ಹೋಗ್ತದೆ, ಏರಿ ಅಷ್ಟು ಹಾರ್ಡಾಗಿಯೇ ಹೋಗ್ತದೆ, ಅಷ್ಟು ಸ್ಮೂತ್ ಇರುವುದಿಲ್ಲ. ಅದಕ್ಕೆ ನಾವು ತಿರುಗಿಸುವ ಜೇನು ಜಾಸ್ತಿ ಇರುವಾಗ ತಿರುಗಿಸುವ ಕ್ರಮ ಕೂಡ ಸ್ವಲ್ಪ ಸ್ಲೋ ಆಗಿ ತಿರುಗಿಸಬೇಕು, ಇಲ್ಲಾಂದರೆ ಏರಿ ಕಟ್ಟಾಗಿ ಹೋಗ್ತದೆ. ಸ್ವಲ್ಪ ಸ್ಲೋ ಆಗಿ ತಿರುಗಿಸಿದರೆ ಅದು ಏನು ಡ್ಯಾಮೇಜ್ ಆಗೋದಿಲ್ಲ. ಮತ್ತು ಒಂದು ವಾರದಲ್ಲಿ ಮತ್ತು ಅದರಲ್ಲಿ ಒಂದು ಹದಿನೈದು ದಿವಸದಲ್ಲಿ ಮತ್ತೊಮ್ಮೆ ಜೇನು ಮಾಡ್ತದೆ, ಮತ್ತೊಮ್ಮೆ ತೆಗೆಯೋದು. ಈ ರೀತಿ ತೆಗೀತಾ ಬಂದರೆ ಆಯಿತು. ಇದರ ಕ್ಯಾಪ್ ತೆಗೆಯುವಾಗ ಕ್ಯಾಪ್ ತೆಗೆಯುವಾಗ ನಾವು ಈ ರೀತಿ ಹಿಡಿಬೇಕಾಗ್ತದೆ. ಆಗ ನಮ್ಮ ಕೈಯಲ್ಲಿ ಜಾಸ್ತಿ ಜೇನು ಹಿಡಿಯುವುದಿಲ್ಲ. ಇಲ್ಲಾಂದರೆ ನಾವು ಹಿಡಿಯುವಾಗ ಇಲ್ಲಿ ಇಲ್ಲ ಇದೆ ಹಿಡಿಯುವಾಗ ಜೇನೆಲ್ಲ ಕೈಯಲ್ಲಿ ಆಗ್ತದೆ. ಅದಕ್ಕೊಂದು ಸೈಡಲ್ಲಿ ಈ ರೀತಿ ಹಿಡಿಯುವುದು, ಮತ್ತು ಅದನ್ನು ಕ್ಯಾಪ್ ತೆಗೆಯೋದು. ಹೀಗೆ ಕ್ಯಾಪ್ ತೆಗೆದು ಅದನ್ನು ನಾವು ಮಿಷಿನಿಗೆ ಇಡೋದು. ನಾವು ಆಗ ಇಲ್ಲಿ ಕ್ಯಾಪ್ ತೆಗೆಯುವಾಗ ಅದು ಏರಿಯಲ್ಲಿದ್ದ ಜೇನೆಲ್ಲ ಹೊರಗೆ ಬರ್ತದೆ. ಮತ್ತು ಒಂದು ಹತ್ತು ಹದಿನೈದು ದಿವಸ ಮತ್ತೊಮ್ಮೆ ಮಾಡ್ತದೆ, ಮತ್ತೊಮ್ಮೆ ತೆಗೆಯೋದು. ಇನ್ನೊಂದು ಈಗ ಏಪ್ರಿಲ್ ಇವತ್ತಿಗೆ ಇಪ್ಪತ್ತ ಎಂಟಾಯಿತು. ಇನ್ನು ಇನ್ನೊಂದು ಒಂದು ರೌಂಡ್ ಸಿಗ್ಬೋದು. ಮಳೆ ಇಲ್ಲದಿದ್ದರೆ, ಅದು ಜಾಸ್ತಿ ಬಿಸಿಲಿದ್ದರೆ ಒಂದು ರೌಂಡ್ ನಮಗೆ ಜೇನು ಸಿಗ್ಬೋದು. ಮತ್ತು ಜೇನು ಸಿಗುವುದಿಲ್ಲ. ಜೂನ್ ನಂತರ ನಾವು ಅದಕ್ಕೆ ಕೃತಕ ಆಹಾರ ಕೊಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಕಾರಣ ಇಷ್ಟೇ, ನಾವು ಕೃತ ಇದು ಮಳೆಗಾಲಕ್ಕೆ ಅಂತ ಅದು ಸ್ಟಾಕ್ ಮಾಡಿ ಇಡೋದು. ನಾವು ಅದನ್ನು ತೆಗೆದ ಕಾರಣ ನಾವು ಅದಕ್ಕೆ ಕೃತಕ ಆಹಾರ ಕೊಡಬೇಕಾಗ್ತದೆ. ಆಗ ಕೃತಕ ಆಹಾರ ಇಷ್ಟರವರೆಗೆ ಈಗ ಏಪ್ರಿಲ್ ಏಪ್ರಿಲ್ ಆಗುವಾಗಲೇ ಅದು ಈ ರಾಣಿ ಮೊಟ್ಟೆ ಇಡುವುದನ್ನು ಕಡಿಮೆ ಮಾಡ್ತದೆ. ಯಾಕಂದರೆ ಅದರ ಮರಿಗಳಿಗೆ ನೆಕ್ಸ್ಟ್ ಮಳೆಗಾಲದಲ್ಲಿ ತಿನ್ನಲಿಕ್ಕೆ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಇನ್ನು ಮ ಮೊಟ್ಟೆ ಇಡುವ ಪ್ರಮಾಣವನ್ನು ಕಡಿಮೆ ಮಾಡ್ತದೆ. ಇನ್ನು ಕಡಿಮೆ ಮಾಡಿ ಮಾಡುವಾಗ ಜೂನ್ಗೆ ಆಗುವಾಗ ಕಂಪ್ಲೀಟ್ ಒಂದು ತುಂಬ ಕಡಿಮೆ ಮಾಡ್ತದೆ. ಅಲ್ಲಿ ಆ ಜಾಗದಲ್ಲೆಲ್ಲ ಜೇನು ತುಂಬಿಸಿರ್ತದೆ. ಆವಾಗ ನಾವು ಈ ಮೇಲಿನ ಜೇನೆಲ್ಲ ತೆಗೆದು, ಈ ಬ್ರೂಡ ಬ್ರೂಡಿನಿಂದ ಜೇನು ತೆಗಿಲಿಕ್ಕಿಲ್ಲ, ಮೇಲಿನ ಸೂಪರಲ್ಲಿದ್ದ ಜೇನನ್ನೆಲ್ಲ ತೆಗೆದು ಖಾಲಿ ಬ್ರೂಡನ್ನು ಸೆಟ್ ಮಾಡಿ ಅದರಲ್ಲಿ ಮೇಲುಗಡೆ ಅದಕ್ಕೆ ಗೆರಟೆ ಇಟ್ಟು ಸಕ್ಕರೆ ನೀರು ಕೊಡೋದು. ಆವಾಗ ಏನಾಗ್ತದೆ, ಸಕ್ಕರೆ ನೀರು ಒಂದು ರೌಂಡ್ ಕೊಟ್ಟು ಮತ್ತೊಂದು ರೌಂಡಿಗೆ ಆಗುವ ಸಕ್ಕರೆ ಅದಕ್ಕೆ ಬೇಕಾದಷ್ಟು ಆಹಾರ ಸ್ಟಾಕ್ ಆಗ್ತದೆ. ಮತ್ತು ರಾಣಿ ಮತ್ತೆ ಮೊಟ್ಟೆ ಇಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಆಗ ನಮ್ಮ ಕುಟುಂಬವು ಬಲಿಷ್ಠವಾಗಿ ಇರ್ತದೆ. ನಾವು ಅದಕ್ಕೆ ಈ ಮಳೆ ಇಲ್ಲದಿದ್ದರೂ ಕೂಡ ಜೂನಲ್ಲಿ ನಾವು ಪ್ರಾ ಪ್ರಾರಂಭ ಮಾಡಬೇಕು. ಇಲ್ಲಾಂದರೆ ನಾವು ಜ ಅದಕ್ಕೆ ಸಕ್ಕರೆ ನೀರು ಕೊಡೋದು ಲೇಟ್ ಆದರೆ ಮತ್ತು ಮೊಟ್ಟೆ ಇಡುವ ದಿವಸ ಕೂಡ ಲೇಟ್ ಆಗ್ತದೆ. ಅದಕ್ಕೆ ನಾವು ಜೂನ್ ಫಸ್ಟ್ ವಾರದಿಂದ ಸ್ಟಾರ್ಟ್ ಮಾಡಿದರೆ ಜುಲೈಗೆ ಆಗುವಾಗ ನಮ್ಮಲ್ಲಿ ಸದೃಢವಾದ ನೊಣಗಳು ನಮ್ಮ ಪೆಟ್ಟಿಗೆಯಲ್ಲಿ ಇರ್ತದೆ. ಮತ್ತು ಕಣಜದ ಹುಳ ಎಷ್ಟು ಮಳೆ ಬಂದರೂ ಕೂಡ ಅದನ್ನು ಕೇರ್ ಮಾಡೋದಿಲ್ಲ. ಈ ರೀತಿ ಮಾಡಿದರೆ ನಮಗೆ ಒಂದು ಹತ್ತು ಪೆಟ್ಟಿಗೆ ಇದ್ದರೆ ಒಂದು ನೆಕ್ಸ್ಟಿನ ಡಿಸೆಂಬರಿಗೆ ಆಗುವಾಗ ನಮಗೆ ಒಂದು ನೂರು ಕುಟುಂಬ ಮಾಡ್ಬೋದು. ಈ ರೀತಿ ಜೂನ್ನಿಂದಲೇ ಸಕ್ಕರೆ ನೀರು ಕೊಟ್ಟರೆ.
ಮತ್ತು ಎರಿ ಇಳಿಸುವುದು ಹೇಗೆ? ಎರಡು ಸೂಪರ್ ಇದ್ದರೆ ಒಂದು ಬಾಕ್ಸಿಗೆ ಇಳಿಸೋದು ಹೇಗೆ ಅದು?
ಹಾಂ, ಈಗ ನಾವು ಏಪ್ರಿಲ್ ಮೂವ ಇಪ್ಪತ್ತೆಂಟು ಮೂವತ್ತು ಈ ತಿಂಗಳಿಗೆ ಆಗುವಾಗ ಇನ್ನು ಈಗ ಜೇನು ತೆಗೆದು ಅದರಲ್ಲಿ ಎರಡು ಸೂಪರು ಮೂರು ಸೂಪರಲ್ಲೇ ಇರ್ತದೆ. ಅದನ್ನು ನಾವು ಇನ್ನೂ ಎರಡು ಸೂಪರ್ ಇದ್ದರೆ ಸಿಂಗಲ್ ಸೂಪರ್ ಮಾಡಬೇಕು. ಯಾಕಂದರೆ ಕಾರಣ ಇಷ್ಟೇ, ಅದು ನೊಣಗಳು ಅಲ್ಲಲ್ಲಿ ಕೂತ್ಕೊಂಡಿರ್ತದೆ, ಸಿಕ್ಕಿದ ಜೇನನ್ನು ಅಲ್ಲಲ್ಲಿ ಫ್ರೇಮಲ್ಲಿ ಇಟ್ಟಿರ್ತದೆ. ಆಗ ಅದು ಅದರ ಕ್ವಾಲಿಟಿ ಕಡಿಮೆ ಇರ್ತದೆ, ನೀರಿನ ಅಂಶ ಜಾಸ್ತಿ ಇರ್ತದೆ. ಒಂದೇ ಕಡೆ ಅದು ಸ್ಟಾಕ್ ಮಾಡಿದರೆ ಅದರ ನೀರಿನ ಅಂಶವನ್ನು ಬಿಸಿ ಮಾಡಿ ತೆಗೆದು ಅದಕ್ಕೆ ಕ್ಯಾಪ್ ಕ್ಯಾಪ್ ಆಗ್ತದೆ. ಆಗ ಅದು ಕಂಪ್ಲೀಟ್ ಪಕ್ವವಾಗಿ ಇರ್ತದೆ. ಅದಕ್ಕೆ ನಾವು ನೊಣ ಎಷ್ಟಿದ್ದರೂ ಕೂಡ ಸಿಂಗಲ್ ಸೂಪರ್ ಮಾಡಬೇಕು. ಆಗ ನಮಗೆ ಈ ಹದಿನೈದು ದಿವಸದಲ್ಲಿ ಜೇನು ಸಿಗುವುದು ಹತ್ತು ದಿವಸದಲ್ಲಿ ಸಿಗ್ತದೆ. ನಾ ಈ ಕೆಲಸಗಾರ ನೊಣಗಳು ಜಾಸ್ತಿ ಇರುವಾಗ ಪ್ರಕೃತಿಯಲ್ಲಿ ಸಿಕ್ಕಿದರೆ ಬೇಗ ಬಂದು ತುಂಬಿಸ್ತದೆ. ಅದಕ್ಕೆ ನಾವು ಸಿಕ್ಕ ಸಿಂಗಲ್ ಸೂಪರ್ ಮಾಡಿದರೆ ಆಗ ಸಿಕ್ಕಿದ ಜೇನು ಅತ್ಯುತ್ತಮ ಕ್ವಾಲಿಟಿಯಾಗಿ ಇರ್ತದೆ.
ಸಿಂಗಲ್ ಸೂಪರ್ ಸುಮಾರು ಯಾವ ಟೈಮಲ್ಲಿ ಮಾಡಿದರೆ ಒಳ್ಳೆಯದು ಅಂತ?
ಅದು ಒಂದು ಏಪ್ರಿಲ್ ಹದಿನೈದರ ನಂತರ ನಾವು ಸಿಂಗಲ್ ಸೂಪರ್ ಮಾಡಿದರೆ ಒಳ್ಳೆಯದು. ಮೂರು ಸೂಪರ್ ಇದ್ದರೆ ಎರಡು ಮಾಡಬೇಕು, ಎರಡು ಇದ್ದರೆ ಒಂದು ಮಾಡಬೇಕು. ಆಗ ನೊಣಗಳು ಸ್ವಲ್ಪ ಕೂತಲಿಕ್ಕೆ ಕಷ್ಟ ಆಗ್ತದೆ, ಆದರೆ ತೊಂದರೆ ಇಲ್ಲ. ನಮಗೆ ಸಿಕ್ಕಿದ ಜೇನು ಸ್ವಲ್ಪ ಸಿಕ್ಕಿದರೂ ಕೂಡ ಇದರಲ್ಲಿ ಸ್ಟಾಕ್ ಮಾಡಿ ಇರ್ತದೆ. ಆಗ ಅದಕ್ಕೆ ಕುಟುಂಬವನ್ನು ಜಾಸ್ತಿ ಬಿ ಇದು ಮೇಂಟೆನೆನ್ಸ್ ಮಾಡಲಿಕ್ಕೆ ಅದಕ್ಕೆ ಕಡಿಮೆ ಜಾಗ ಸಾಕಾಗ್ತದೆ. ಆಗ ಅದರಲ್ಲಿ ಎಲ್ಲಿ ಗ್ಯಾಪ್ ಕೂಡ ಇರುವುದಿಲ್ಲ, ಎಲ್ಲ ಫುಲ್ ಭರ್ತಿ ಮಾಡಿ ಜೇನು ತುಂಬಿಸ್ತೇನೆ. ನೋಡಿ, ಎಲ್ಲಿ ಕೂಡ ಇಲ್ಲಿ ಇದಿಲ್ಲ, ಸೀಲ್ ಮಾಡಲಿಕ್ಕೆ ಬಾಕಿ ಇಲ್ಲ. ಯಾಕಂದರೆ ಅದರಲ್ಲಿ ನೊಣಗಳು ತುಂಬ ಇದ್ದರೆ ಈ ರೀತಿ ಮಾಡಿರ್ತದೆ, ಕಡಿಮೆ ಇದ್ದರೆ ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ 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 ಸರಿಯಾಗಿ ಅದಕ್ಕೆ ಸೀಲ್ ಮಾಡಿರುವುದಿಲ್ಲ. ಅದಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಅದನ್ನು ಸೂಪರ್ ಡೌನ್ ಮಾಡಲೇಬೇಕು. ಇದ್ದರೂ ಕೂಡ ಏಪ್ರಿಲ್ಗಾಗೋ ಡೌನ್ ಡೌನ್ ಮಾಡಿದರೆ ನಮಗೆ ಎರಡು ಸೂಪರ್ನ ಸ ಜೇನು ಎರಡು ಸಲ ತೆಗಿಲಿಕ್ಕೆ ಸಿಗ್ತದೆ. ಇಲ್ಲಾಂದರೆ ಒಂದು ಸಲ ಸಿಗಿ ಸಿಕ್ಕಿದರೆ ಇದರಲ್ಲಿ ಎರಡು ಸಲ ತೆಗಿಲಿಕ್ಕೆ ಆಗ್ತದೆ.
ಧನ್ಯವಾದಗಳು ಮನಮೋಹನ್ ಅವರಿಗೆ. ಸುಮಾರು ಒಳ್ಳೆಯ ಮಾಹಿತಿಯನ್ನು ನೀವೆಲ್ಲ ಪಡ್ಕೊಂಡಿದ್ದೀರಿ ಅಂದ್ಕೊಳ್ತೇನೆ. ಇನ್ನೊಂದು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಬರಲಿಕ್ಕಿದೆ. ಸಾಮಾನ್ಯವಾಗಿ ನೀವೆಲ್ಲ ಅಂದ್ಕೊಳ್ತೀರಿ ಈ ಎರಿಯನ್ನು ನಾವು ಅಂದರೆ ನಾವು ಫೌಂಡೇಶನ್ ಕೊಟ್ಟ ಏರಿಯನ್ನು ನಾವು ನೆಕ್ಸ್ಟ್ ಇಯರಿಗೆ ಬಳಸಲಿಕ್ಕೆ ಆಗುದಿಲ್ಲ ಅಂತ ನಾವು ಅಂದ್ಕೊಂಡಿದ್ದೇವೆ. ಬಟ್ ನಾವು ಮನ್ಮೋಹನ್ ಅವರು ಇನ್ನಷ್ಟು ಅದನ್ನು ಪ್ರಯೋಗ ಮಾಡಿ ಇದನ್ನು ಕೂಡ ನಾವು ಫೌಂಡೇಶನ್ ಕೊಟ್ಟ ಏರಿಯನ್ನು ಕೂಡ ನೆಕ್ಸ್ಟ್ ಇಯರ್ ಬಳಸ್ಬೋದು ಅನ್ನುವಂಥ ಒಂದು ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ. ಅಲ್ಲಿವರೆಗೆ ನೀವು ಈ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಧನ್ಯವಾದಗಳು.